ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆಯಾದಂತಹ ನಾಗರಿಕ ಸೇವೆಯ ಬಗ್ಗೆ ತಿಳಿದುಕೊಳ್ಳುವ, ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳನ್ನು ತಿಳಿದುಕೊಳ್ಳುವ. ಕಳೆದ ವಿಡಿಯೋದಲ್ಲಿ ನಾವು ನಾಗರಿಕ ಸೇವಾ ವರ್ಗದ ಲಕ್ಷಣಗಳನ್ನು ತಿಳಿದುಕೊಂಡಿದ್ದೆವು. ಇವತ್ತು ನಾವು ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳೇನು ಎಂಬುದನ್ನೆಲ್ಲ ತಿಳಿದುಕೊಂಡು ಹೋಗುವ. ಮೊದಲನೇದಾಗಿ ನಿಮಗೆ ಗೊತ್ತಿರಬೇಕು, ನಾಗರಿಕ ಸೇವೆ ಎಂದರೆ ಸಾರ್ವಜನಿಕ ಸೇವೆ, ಆಡಳಿತ ಸೇವೆ ಮತ್ತು ಸಾರ್ವಜನಿಕ ಸೇವೆಯನ್ನು ನಾಗರಿಕ ಸೇವೆ ಎಂಬ ಹೆಸರಿನಲ್ಲಿ ಕರೆಯುವಂಥದ್ದು. ನಾಗರಿಕ ಸೇವೆಯಲ್ಲಿ ಬರುವಂತಹ ನಾಗರಿಕ ಸೇವೆ ಅಂದರೆ ಜನರಿಗೆ ಸೇವೆಯನ್ನು ಒದಗಿಸುವಂಥದ್ದು. ಅದು ತನ್ನ ವೃತ್ತಿಯಲ್ಲಿದ್ದುಕೊಂಡೇ, ವೃತ್ತಿನಿರತ ಒಂದು ವರ್ಗ ಆಗಿರುತ್ತದೆ. ವೃತ್ತಿಯಲ್ಲಿ ಇದ್ದುಕೊಂಡೇ ಜನರಿಗೆ ಬೇಕಾದಂಥ ಎಲ್ಲ ಸೇವೆಗಳನ್ನು ಅದು ಒದಗಿಸುವಂಥದ್ದು. ಅದು ಯಾವುದೇ ರೀತಿಯ ಪಕ್ಷಪಾತವನ್ನು ಮಾಡುವುದಿಲ್ಲ, ತಾರತಮ್ಯವನ್ನು ಮಾಡುವುದಿಲ್ಲ. ಎಲ್ಲರೂ ಒಂದೇ ಎಂಬ ಮನೋಭಾವನೆಯಿಂದ ಎಲ್ಲರಿಗೂ ಒಂದೇ ರೀತಿಯ ಸಹಾಯವನ್ನು, ಸೇವೆಯನ್ನು ಒದಗಿಸುವಂತಹ ಒಂದು ವರ್ಗವಾಗಿರ್ತದೆ. ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಬಹಳ ವ್ಯಾಪಕವಾಗಿದೆ. ಆಧುನಿಕ ಸುಖಿ ರಾಜ್ಯದಲ್ಲಿ ಅದರ ಕಾರ್ಯಗಳು ವ್ಯಕ್ತಿಯ ಜೀವನದ ಸಮಸ್ತ ರಂಗಗಳಲ್ಲೂ ಆವರಿಸಿದೆ. ಮಾನವನು ಹುಟ್ಟಿದ ಆರಂಭದಿಂದ ಅವನು ಸಾಯುವವರೆಗೂ ಅವರ ಸೇವೆಯು ಅಗತ್ಯವಾಗಿದೆ. ಈ ನಾಗರಿಕ ಸೇವೆಯು ನಮ್ಮ ದಿನನಿತ್ಯದ ಜೀವನಕ್ಕೆ ಅವಶ್ಯಕ. ದೈನಂದಿನ ಆಡಳಿತ ಕಾರ್ಯ ನೋಡಿಕೊಳ್ಳುವ ಜವಾಬ್ದಾರಿ ಆಡಳಿತ ಸೇವಾ ಸಿಬ್ಬಂದಿಗೆ ಸೇರುತ್ತದೆ. ಆಡಳಿತ ಸೇವೆಯೇ ನಾಗರಿಕ ಸೇವೆ. ನಮ್ಮ ದೈನಂದಿನ ಆಡಳಿತ ಜವಾಬ್ದಾರಿ, ಆಡಳಿತ ಕಾರ್ಯಗಳನ್ನು ನೋಡಿಕೊಳ್ಳುವಂತಹ ಒಂದು ಜವಾಬ್ದಾರಿಯಾಗಿ ಯಾರಿಗಿರ್ತದೆ ಅಂದರೆ ಅದು ಆಡಳಿತ ಸೇವೆಯ ಸಿಬ್ಬಂದಿ ವರ್ಗದವರಿಗೆ. ರಾಷ್ಟ್ರದ ಕಾರ್ಯಾಂಗ ಮತ್ತು ಶಾಸಕಾಂಗದಿಂದ ರಚಿಸಲ್ಪಟ್ಟ ನೀತಿ ನಿಯಮಗಳಿಗೆ ಅನುಗುಣವಾಗಿ ಆಡಳಿತ ಯಂತ್ರವನ್ನು ನಡೆಸುತ್ತದೆ. ಆಡಳಿತ ಸೇವಾ ವರ್ಗದ ಕಾರ್ಯಗಳನ್ನು ಯಾವ ರೀತಿ ಈ ಕೆಳಗಿನಂತೆ ನಾವು ಕಾಣಬಹುದಾಗಿದೆ. ಮೊದಲನೇ ಪಾಯಿಂಟ್, ಸಲಹೆ ನೀಡುವುದು. ಸಲಹೆಯನ್ನು ನೀಡುವುದು. ಎರಡನೆಯ ಪಾಯಿಂಟ್, ಕಾನೂನುಗಳನ್ನು ಜಾರಿಗೊಳಿಸುವುದು. ಮೂರು, ನೀತಿ ನಿರೂಪಣೆಯನ್ನು ಮಾಡುವುದು. ನಾಲ್ಕು, ನಿಯೋಜಿತ ಶಾಸನಗಳು. ಐದು, ಆಡಳಿತಾತ್ಮಕ ನ್ಯಾಯ ತೀರ್ಮಾನ. ಆರು, ಆಡಳಿತ ಸುಧಾರಣೆ. ಏಳು, ಪಾತ್ರ. ಇವಿಷ್ಟು ಪಾಯಿಂಟ್ಸ್, 7 ಪಾಯಿಂಟ್ಸ್ಗಳು ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳನ್ನು ತಿಳಿಸುತ್ತದೆ. ನಾವೀಗ ಒಂದೊಂದೇ ಪಾಯಿಂಟ್ಸನ್ನು ಅರ್ಥ ಮಾಡ್ಕೊಂಡು ಹೋಗುವ. ನಾಗರಿಕ ಸೇವೆ ನಮ್ಮ ಒಂದು ದೈನಂದಿನ ಆಡಳಿತ ಕಾರ್ಯವನ್ನು ನಡೆಸಲಿಕ್ಕೆ ನಮಗೆ ಬೇಕಾದಂತಹ ಒಂದು ವಿಷಯಗಳನ್ನು ತಿಳಿಸಲಿಕ್ಕೆ ಇದು ಅವಶ್ಯಕ. ಅದಕ್ಕೋಸ್ಕರ ಮೊದಲನೇದಾಗಿ ಈ ನಾಗರಿಕ ಸೇವೆ ಏನು ಕೆಲಸವನ್ನು ಮಾಡ್ತದೆ ಅಂದರೆ ಅದು ಸಲಹೆಯನ್ನು ನೀಡ್ತದೆ. ಸಲಹೆಯನ್ನು ಅದು ನಮಗೆ ನೀಡುವಂಥದ್ದು. ಯಾವ ವಿಷಯದಲ್ಲಿ? ರಾಜಕೀಯ ಕಾರ್ಯರಂಗಕ್ಕೆ ಇದು ಸಲಹೆ ನೀಡ್ತದೆ. ರಾಜಕೀಯಕ್ಕೆ ಸಲಹೆ ನೀಡುವಂಥದ್ದು.
ಈ ರೀತಿ ಆಗಬೇಕು, ಯಾವ ರೀತಿ ಕಾರ್ಯಾಂಗ ಶಾಸಕಾಂಗ ನಡೆದುಕೊಂಡು ಹೋಗಬೇಕು ಎಂಬ ಎಲ್ಲ ರೀತಿಯ ಒಂದು ಸಲಹೆಯನ್ನು ರಾಜಕೀಯ ಕಾರ್ಯಾಂಗಕ್ಕೆ ಇದು ಸಲಹೆಯನ್ನು ನೀಡುತ್ತದೆ. ಆಡಳಿತ ನೀತಿ ನಿರೂಪಿಸುವಲ್ಲಿ, ಕಾರ್ಯಕ್ರಮ ಹಾಗೂ ಯೋಜನೆಗಳನ್ನು ಸಿದ್ಧಪಡಿಸುವಲ್ಲಿ, ನೀತಿ ರೂಪಿಸುವಲ್ಲಿ, ಆಡಳಿತದ ಒಂದು ನೀತಿಯನ್ನು ರೂಪಿಸುವಲ್ಲಿ, ಕಾರ್ಯಕ್ರಮ ಹಾಗೂ ಯೋಜನೆಗಳನ್ನು ಸಿದ್ಧಪಡಿಸುವಲ್ಲಿ ಮಂತ್ರಿಮಂಡಲವು ಹಿರಿಯ ಅಧಿಕಾರಿ ವರ್ಗದ ಸಲಹೆಯನ್ನು ಪಡೆಯುತ್ತದೆ. ಈ ಮಂತ್ರಿಗಳು ಆಡಳಿತ ದಕ್ಷರೂ ಅಲ್ಲ, ಆಡಳಿತ ವಿಷಯದಲ್ಲಿ ಅನುಭವಿಗಳೂ ಅಲ್ಲ. ಆದ ಕಾರಣ ನೀತಿ ನಿರೂಪಣೆ ಹಾಗೂ ಮಸೂದೆಗಳನ್ನು ರೂಪಿಸುವ ಮುಂತಾದ ಕಾರ್ಯಗಳನ್ನು ಈ ನಾಗರಿಕ ಸೇವಾ ವರ್ಗದ ಸಲಹೆ ಅವಶ್ಯಕ. ಮಹತ್ವದ ಸಲಹೆ ಮತ್ತು ಸಹಕಾರ ಅತ್ಯವಶ್ಯಕ. ಇವರು ವಿಶೇಷ ಸಲಹೆ ನೀಡುವುದರ ಜೊತೆಯಲ್ಲಿ ಅಗತ್ಯವಾದ ಮಾಹಿತಿ ಮತ್ತು ಅಂಕಿಅಂಶಗಳನ್ನು ಒದಗಿಸುತ್ತಾರೆ. ಅಗತ್ಯವಾದ ಮಾಹಿತಿ ಮತ್ತು ಅಂಕಿಅಂಶಗಳನ್ನು ಒದಗಿಸುತ್ತಾರೆ. ಸಲಹೆಯನ್ನು ನೀಡುವುದು, ರಾಜಕೀಯ ಕಾರ್ಯಾಂಗಕ್ಕೆ ಸಲಹೆಯನ್ನು ನೀಡುವಂಥದ್ದು. ಇದರ ಮುಖ್ಯವಾದ ಕಾರ್ಯ ಅಂದರೆ ರಾಜಕೀಯವಾದಂತಹ ಕಾರ್ಯಾಂಗಕ್ಕೆ ಸಲಹೆಯನ್ನು ನೀಡುವಂಥದ್ದು. ಅಲ್ಲಿರುವಂತಹ ಮಂತ್ರಿಗಳು ಅಧಿಕಾರಿಗಳ, ಮೇಲಧಿಕಾರಿಗಳ ಸಲಹೆಯನ್ನು ಪಡೆಯುತ್ತಾರೆ. ಈ ಮಂತ್ರಿಗಳು ಯಾವುದೇ ರೀತಿಯ ಆಡಳಿತ ದಕ್ಷರೂ ಅಲ್ಲ, ಆಡಳಿತ ವಿಷಯದಲ್ಲಿ ಅನುಭವಿಗಳೂ ಅಲ್ಲ. ಆದ್ದರಿಂದ ಅವರಿಗೆ ಆ ಒಂದು ಸಲಹೆ ಅವಶ್ಯಕ. ಅದನ್ನು ನಾಗರಿಕ ಸೇವೆ ಒದಗಿಸುತ್ತದೆ. ಎರಡು, ಕಾನೂನುಗಳನ್ನು ಜಾರಿಗೊಳಿಸುವುದು. ದೇಶದ ಕಾನೂನುಗಳ ಅನುಷ್ಠಾನ ನಾಗರಿಕ ಸೇವಾ ವರ್ಗದ ಮಹತ್ವದ ಕಾರ್ಯವಾಗಿದೆ. ಈ ಕಾನೂನುಗಳನ್ನು ಕಾರ್ಯಗತಗೊಳಿಸುವಾಗ ಸರ್ಕಾರದ ಉದ್ದೇಶ, ಸರ್ಕಾರದ ಆರ್ಥಿಕ ಮತ್ತು ರಾಜಕೀಯ ಧ್ಯೇಯ ಧೋರಣೆಗಳನ್ನು ಈಡೇರುವಂತೆ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಅಭಿವೃದ್ಧಿಶೀಲ ರಾಷ್ಟ್ರಗಳಂತಹ ಭಾರತದಲ್ಲಿ ಶೀಘ್ರವಾದ ಆರ್ಥಿಕ ಪ್ರಗತಿ, ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡುವುದು, ಸಮಾನತೆಯ ಸಮಾಜದ ರಚನೆ ಮುಂತಾದ ಧ್ಯೇಯಗಳನ್ನು ಹೊಂದಿರುವಂಥದ್ದು ನಾಗರಿಕ ಸೇವೆಯು ತನ್ನ ಕಾರ್ಯಗಳನ್ನು ಮಾಡುವಂಥದ್ದು, ಕಾನೂನುಗಳನ್ನು ಜಾರಿಗೊಳಿಸುವುದು. ಮೂರು, ನೀತಿ ನಿರೂಪಣೆಯನ್ನು ಮಾಡ್ತದೆ. ನಾಗರಿಕ ಸೇವೆಯು ಸಲಹೆಯನ್ನು ನೀಡ್ತದೆ, ಅದರ ಜೊತೆಗೆ ನೀತಿ ನಿರೂಪಣೆಯನ್ನು ಮಾಡ್ತದೆ. ಉನ್ನತ ದರ್ಜೆಯ ಆಡಳಿತ ಸೇವಾ ಸಿಬ್ಬಂದಿಯು ನೀತಿ ನಿರೂಪಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುತ್ತಾರೆ. ನೀತಿ ನಿರೂಪಣೆ ಯೋಜನೆ ಸಿದ್ಧಪಡಿಸುವುದು ಮಂತ್ರಿಮಂಡಲದ ಕಾರ್ಯವಾದರೂ ಮಂತ್ರಿಗಳು ನೀತಿ ಹಾಗೂ ಕಾನೂನು ರಚಿಸುವಾಗ ಉನ್ನತ ಸಿಬ್ಬಂದಿ ವರ್ಗದ ಸಲಹೆಗಳನ್ನು ಪಡೆಯುತ್ತಾರೆ. ಮಂತ್ರಿಗಳು ಆಡಳಿತಾಧಿಕಾರಿಗಳು ಒದಗಿಸಿದ ವಿವರ, ಅಂಕಿ ಅಂಶಗಳು, ಮಾಹಿತಿಗಳ ಆಧಾರದ ಮೇಲೆ ಧೋರಣೆಗಳನ್ನು ರೂಪಿಸುತ್ತಾರೆ. ಸಾಮಾನ್ಯವಾಗಿ ಈ ಅಧಿಕಾರಿಗಳು ನೀಡುವ ಸಲಹೆಗಳನ್ನು ಅಂಗೀಕರಿಸಲಾಗುತ್ತದೆ. ನಾಲ್ಕನೇ ಪಾಯಿಂಟ್ ನೋಡಿದರೆ ನಿಯೋಜಿತ ಶಾಸನಗಳು.
ನಿಯೋಜಿತ ಶಾಸನಗಳು. ಇಂದಿನ ರಾಜ್ಯಗಳು ಕಲ್ಯಾಣ ರಾಜ್ಯಗಳಾಗಿರುವುದರಿಂದ ಸರಕಾರದ ಕಾರ್ಯಕ್ಷೇತ್ರಕ್ಕೆ ಹೆಚ್ಚಿದೆ. ಇದರಿಂದಾಗಿ ಎಲ್ಲ ಕ್ಷೇತ್ರಗಳಿಗೂ ಅಗತ್ಯವಾದ ಶಾಸನಗಳನ್ನು ರಚಿಸಲು ಶಾಸಕಾಂಗಕ್ಕೆ ಸಾಧ್ಯವಾಗುವುದಿಲ್ಲ. ಆಗ ನಿಯೋಜಿತ ಶಾಸನಗಳನ್ನು ಈ ಕಾರಣದಿಂದಾಗಿ ಶಾಸಕಾಂಗ ಕಾನೂನಿನ ಬಾಹ್ಯ ಚೌಕಟ್ಟು ರೂಪುರೇಷೆಗಳನ್ನು ಮಾತ್ರ ರೂಪಿಸಿ ಉಳಿದ ವಿವರಣೆಗಳನ್ನು ರೂಪಿಸುವ ಕಾರ್ಯವನ್ನು ಕಾರ್ಯಾಂಗಕ್ಕೆ ಬಿಡುತ್ತದೆ. ಈ ಕೆಲಸವನ್ನು ಇಲಾಖಾ ಮುಖ್ಯಸ್ಥರು ಮಾಡುತ್ತಾರೆ. ಐದನೇ ಪಾಯಿಂಟ್ ನೋಡಿದರೆ ಆಡಳಿತಾತ್ಮಕ ನ್ಯಾಯ ತೀರ್ಮಾನ. ಆಡಳಿತ ಸೇವಾ ಸಿಬ್ಬಂದಿಯು ಅರೆ ನ್ಯಾಯಿಕ ಕಾರ್ಯಗಳನ್ನು ಸಹ ನಿರ್ವಹಿಸುತ್ತದೆ. ಆಡಳಿತ ಇಲಾಖೆಗಳ ಮುಖ್ಯಸ್ಥರು ಆಡಳಿತ ವಿಷಯಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ತೀರ್ಮಾನಿಸುತ್ತಾರೆ. ನ್ಯಾಯ ತೀರ್ಮಾನಗಳನ್ನು ಅವರು ಮಾಡುವಂಥದ್ದು. ಆಡಳಿತಾಧಿಕಾರಿಗಳು ಶಾಸನ ರಚಿಸುವ ಹಾಗೂ ನ್ಯಾಯ ತೀರ್ಮಾನ ಮಾಡುವ ಕಾರ್ಯವನ್ನು ಕೂಡ ನಿರ್ವಹಿಸುತ್ತಾರೆ. ಆರನೇ ಪಾಯಿಂಟ್ ಆಡಳಿತ ಸುಧಾರಣೆ. ಆಡಳಿತ ಸುಧಾರಣೆಯನ್ನು ನಾಗರಿಕ ಸೇವೆಯ ಮುಖ್ಯವಾದ ಮತ್ತೊಂದು ಕಾರ್ಯ ಎಂದರೆ ಆಡಳಿತ ಸುಧಾರಣೆಯನ್ನು ಮಾಡುವಂಥದ್ದು. ಲಭ್ಯವಿರುವ ಸಂಪನ್ಮೂಲಗಳ ಗರಿಷ್ಠ ಬಳಕೆಯಾಗುವ ರೀತಿಯಲ್ಲಿ ಆಡಳಿತ ಕಾರ್ಯವಿಧಾನಗಳಲ್ಲಿ ಅಗತ್ಯವಾದ ಬದಲಾವಣೆಗಳನ್ನು ತಂದು ಆಡಳಿತದಲ್ಲಿ ದಕ್ಷತೆಯನ್ನು ಸಾಧಿಸುವುದು. ಅವುಗಳ ಪಾತ್ರ. ನಾಗರಿಕ ಸೇವಾ ವರ್ಗದ ಕಾರ್ಯಗಳನ್ನು ಗಮನಿಸಿದಾಗ ಆಧುನಿಕ ರಾಜ್ಯದಲ್ಲಿ ಅದರ ಪಾತ್ರ ಮಹತ್ವದ್ದಾಗಿದೆ. ದೇಶದ ಆಡಳಿತ ಯಂತ್ರ ಸಂಪೂರ್ಣವಾಗಿ ಇದನ್ನೇ ಅವಲಂಬಿಸಿದೆ. ಸರಕಾರದ ಆಡಳಿತ ಕಾರ್ಯವನ್ನು ಮಂತ್ರಿ ಮಂಡಲಕ್ಕಿಂತಲೂ ಹೆಚ್ಚಾಗಿ ಆಡಳಿತಾಂಗವು ನಿರ್ವಹಿಸುತ್ತದೆ. ಕಾನೂನು ಹಾಗೂ ಸರಕಾರದ ನೀತಿ ನಿರೂಪಣೆಯಲ್ಲಿ ಮಂತ್ರಿಗಳು ಹೆಚ್ಚಾಗಿ ಉದ್ಯೋಗಿ ವರ್ಗವನ್ನು ಅವಲಂಬಿಸುತ್ತಿದ್ದಾರೆ. ಆದ್ದರಿಂದ ಹರ್ಮನ್ ಫೈನರ್ ಶಾಸಕಾಂಗ, ಸಚಿವ ಸಂಪುಟ ಮತ್ತು ಅಧ್ಯಕ್ಷರು ರಾಜ್ಯವನ್ನು ಆಳಿದರೆ ವಾಸ್ತವವಾಗಿ ಆಡಳಿತಾಂಗವು ಅವಲಂಬಿಸಿದೆ. ರಾಮ್ಸೆ ಮ್ಯೂರ್ ಹೇಳುವಂತೆ ಸಂಸತ್ತು ಸಚಿವರ ಕೈಗೊಂಬೆಯಾದರೆ ಸಚಿವರು ಶಾಶ್ವತ ಆಡಳಿತ ಸೇವಾ ವರ್ಗದ ಕೈಗೊಂಬೆಯಾಗಿರುತ್ತಾರೆ. ಎಲ್ಲ ವಿಷಯಕ್ಕೂ ಕೂಡ ಸಚಿವರು ಆಡಳಿತ ವರ್ಗದ ಕೈಗೊಂಬೆಯಾಗಿರ್ತಾರೆ. ದೇಶದ ಪ್ರಗತಿ ಹಾಗೂ ಅಭ್ಯುದಯ ಆಡಳಿತ ಸೇವಾ ವರ್ಗವನ್ನು ಅವಲಂಬಿಸುತ್ತೆ. ಸುಖಿ ರಾಜ್ಯ ಮತ್ತು ಸಮಾಜವಾದಿ ಸಮಾಜದ ಕಲ್ಪನೆ ಆಡಳಿತಾಂಗದ ಪ್ರಾಮುಖ್ಯತೆಯನ್ನು ಹೆಚ್ಚಿಸಿದೆ. ರಾಜ್ಯವು ನಿರ್ವಹಿಸುವ ಹಲವು ಸೇವೆಗೆ ಆಡಳಿತಾಂಗದ ತುರ್ತು ಅಗತ್ಯ ಅದರ ಪ್ರಾಮುಖ್ಯತೆಯನ್ನು ಇಮ್ಮಡಿಸಿದೆ. ಜೋಶಿಯಾ ಸ್ಟ್ಯಾಂಪ್ ರವರು ಹೇಳುವಂತೆ ಆಡಳಿತಾಧಿಕಾರಿಯು ಆಧುನಿಕ ಸಮಾಜದಲ್ಲಿ ಸಲಹೆ ಕೊಡುವ, ಉತ್ತೇಜಿಸುವ ಮತ್ತು ತಿಳುವಳಿಕೆ ನೀಡುವ ಮುಖ್ಯ ತಿರುಗಣೆಯಾಗಿರಬೇಕು ಎಂದು ವಿವರಿಸಿದ್ದಾರೆ. ಒಟ್ಟಿನಲ್ಲಿ ಇವೆಲ್ಲವೂ ಕೂಡ ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳು.
ಇನ್ನೊಮ್ಮೆ ಆ ಪಾಯಿಂಟ್ಸನ್ನೆಲ್ಲ ನೋಡ್ತಾ ಹೋಗುವ. ಸಲಹೆಯನ್ನು ನೀಡುವುದು, ಕಾನೂನನ್ನು ಜಾರಿಗೊಳಿಸುವುದು, ನೀತಿ ನಿರೂಪಣೆಯನ್ನು ಮಾಡುವುದು, ನಿಯೋಜಿತ ಶಾಸನಗಳನ್ನು ಮಾಡುವುದು, ಆಡಳಿತಾತ್ಮಕ ನ್ಯಾಯ ತೀರ್ಮಾನ ಮಾಡುವುದು, ಆಡಳಿತ ಸುಧಾರಣೆಗಳನ್ನು ಮಾಡುವುದು ಮತ್ತು ಅವುಗಳ ಪಾತ್ರವು ಒಳಗೊಂಡಿರುವಂಥದ್ದು. ಇವಿಷ್ಟು ಪಾಯಿಂಟ್ ನಮ್ಮ ನಾಗರಿಕ ಸೇವಾ ವರ್ಗದ ಕಾರ್ಯಗಳು ಮತ್ತು ಪಾತ್ರಗಳಲ್ಲಿ ಇರುವಂತಹ ಅಂಶಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವಿಷಯಗಳೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು ಸ್ನೇಹಿತರೆ.